God wants you to richly enjoy every blessing.
ಪ್ರತಿ ಆಶೀರ್ವಾದ ಅತ್ಯಧಿಕವಾಗಿ ಆನಂದಿಸಬೇಕೆಂದು ದೇವರು ಬಯಸುತ್ತಾನೆ.
He will freely give everything to you.
ಎಲ್ಲವನ್ನೂ ಆತನು ಉಚಿತವಾಗಿ ಕೊಡುತ್ತಾನೆ.
Romans eight thirty-two.
ರೋಮ ಎಂಟು ಮೂವತ್ತೆರಡರ ಪ್ರಕಾರ
It is because Jesus paid the price for you to freely, richly enjoy every blessing.
ನೀವು ಉಚಿತವಾಗಿ ಅತ್ಯಧಿಕವಾಗಿ ಪ್ರತಿ ಆಶೀರ್ವಾದ ಆನಂದಿಸುವುದಕ್ಕಾಗಿ ಯೇಸು ತಾನೇ ಎಲ್ಲ ಬೆಲೆಯನ್ನು ಕಟ್ಟಿದ್ದಾರೆ.
Not only will He give you all things to richly enjoy in this world,
ಈ ಲೋಕದಲ್ಲಿ ಎಲ್ಲವನ್ನು ಅತ್ಯಧಿಕ ಆನಂದಿಸುವುದಕ್ಕಾಗಿ ಮಾತ್ರ ಕೊಡುವುದಿಲ್ಲ,
but He will give Himself to you.
ಆದರೆ ತನ್ನನ್ನೇ ನಿಮಗೆ ಕೊಡುವನು.
Along with Jesus, you will enjoy every blessing richly.
ಯೇಸುವಿನೊಂದಿಗೆ ಸೇರಿಕೊಂಡು ನೀವು ಪ್ರತಿ ಆಶೀರ್ವಾದ ಆನಂದಿಸುವಿರಿ.
Every blessing will contain Jesus.
ಪ್ರತಿ ಆಶೀರ್ವಾದದಲ್ಲಿ ಯೇಸು ಇರುತ್ತಾರೆ.
Then only you can enjoy Him and enjoy His blessings.
ಆಗ ಮಾತ್ರ ಆತನನ್ನು, ಆತನ ಆಶೀರ್ವಾದಗಳನ್ನು ಆನಂದಿಸುತ್ತೇವೆ.
Every blessing God gives you will make you use that to bring God's joy, God's enjoyment of salvation and blessings to others through you.
ದೇವರು ಕೊಡುವಂಥ ಪ್ರತಿ ಆಶೀರ್ವಾದ, ಆ ಆನಂದ ಬೇರೆಯವರು ನಿಮ್ಮ ಮೂಲಕ ಅನುಭವಿಸುವಂತೆ ಮಾಡುತ್ತೀರಿ.
What are the things that He gives us richly to enjoy?
ಆನಂದಿಸುವುದಕ್ಕೆ ಅತ್ಯಧಿಕವಾಗಿ ದೇವರು ಯಾವ್ಯಾವ ವಿಷಯಗಳನ್ನು ಕೊಡುತ್ತಾರೆ?
Firstly, He gives us His salvation.
ಮೊದಲನೇದಾಗಿ ಆತನು ರಕ್ಷಣೆ ಕೊಡುತ್ತಾನೆ.
John one twelve.
ಯೋಹಾನ ಒಂದು ಹನ್ನೆರಡರ ಪ್ರಕಾರ
We receive power to become His children.
ಆತನ ಮಕ್ಕಳಾಗುವ ಅಧಿಕಾರ ಹೊಂದುತ್ತೇವೆ.
This is the greatest blessing.
ಅದು ಎಲ್ಲಕ್ಕಿಂತ ಶ್ರೇಷ್ಠ ಆಶೀರ್ವಾದ.
Yes, in Matthew one twenty-one, the Bible says,
ಮತ್ತಾಯ ಒಂದು ಇಪ್ಪತ್ತೊಂದರಲ್ಲಿ ಸತ್ಯವೇದವು ಈ ರೀತಿಯಾಗಿ ಹೇಳುತ್ತದೆ,
the name Jesus means Savior.
ಯೇಸುವಿನ ಅರ್ಥ ರಕ್ಷಕನು,
He will save us from all sins.
ಎಲ್ಲ ಪಾಪಗಳಿಂದ ನಮ್ಮನ್ನು ರಕ್ಷಿಸುವನು.
May God give you that grace
ಆ ಕೃಪೆ ದೇವರು ನಿಮಗೆ ಕೊಡಲಿ.
and enjoy salvation in the lives of everyone in the family in the name of Jesus.
ಯೇಸುವಿನ ನಾಮದಲ್ಲಿ ಕುಟುಂಬದಲ್ಲಿರುವಂಥ ಎಲ್ಲ ಸದಸ್ಯರು ಈ ರಕ್ಷಣೆಯನ್ನು ಅವರು ಅನುಭವಿಸಲಿ.
Let every soul of everyone in your family receive salvation and cleansing and transformation in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಕುಟುಂಬದಲ್ಲಿರುವಂಥ ಪ್ರತಿ ಆತ್ಮಗಳು, ಸದಸ್ಯರು ಅವರು ಯೇಸುವಿನ ರಕ್ಷಣೆ ಮತ್ತು ಶುದ್ಧೀಕರಿಸುವಿಕೆ ಹೊಂದಲಿ.
Amen.
Amen.
Secondly, Ephesians one three.
ಎರಡನೇದಾಗಿ ಎಫೆಸ ಒಂದು ಮೂರರಲ್ಲಿ
He gives us every spiritual blessing which is in Jesus Christ.
ಯೇಸುವಿನಲ್ಲಿರುವಂತಹ ಆತ್ಮೀಕವಾದ ಪ್ರತಿ ಆಶೀರ್ವಾದದ ಕುರಿತು ಹೇಳುತ್ತದೆ.
First Corinthians twelve, eight to ten talks about the nine gifts of the Holy Spirit.
ಮೊದಲನೇ ಕೊರಿಂಥ ಹನ್ನೆರಡು ಎಂಟರಿಂದ ಹತ್ತರವರೆಗೆ ಪವಿತ್ರಾತ್ಮನ ಒಂಬತ್ತು ವರಗಳ ಕುರಿತಾಗಿ ಅಲ್ಲಿ ಪ್ರಸ್ತಾಪಿಸಲಾಗಿದೆ.
Gifts to commune with God.
ದೇವರೊಂದಿಗೆ ಸಂಬಂಧ ಹೊಂದುವಂತಹ ವರಗಳು,
Gifts to show the power of God in our lives.
ನಮ್ಮ ಜೀವಿತದಲ್ಲಿ ದೇವರ ಬಲವನ್ನು ತೋರಿಸುವಂತಹ ವರಗಳು,
Gifts to have revelation about God's heart and about the solutions for the problems of humanity.
ದೇವರ ಹೃದಯದ ಕುರಿತು ಪ್ರಕಟಣೆಗಳು ಮತ್ತು ಮಾನವ ಸಮಸ್ಯೆಗಳಿಗೆ ಪರಿಹಾರ ತರುವ ವರಗಳು.
Yes, these gifts are the spiritual blessings.
ಈ ಎಲ್ಲ ವರಗಳು ಆತ್ಮೀಕವಾದ ಆಶೀರ್ವಾದಗಳು.
They are in Jesus.
ಅವು ಯೇಸುವಿನಲ್ಲಿರುತ್ತವೆ
And we receive these blessings.
ಮತ್ತು ಈ ಆಶೀರ್ವಾದಗಳನ್ನು ನಾವು ಹೊಂದುತ್ತೇವೆ.
And thirdly, God gives us wisdom.
ಮೂರನೇದಾಗಿ ದೇವರು ಜ್ಞಾನವನ್ನು ಕೊಡುತ್ತಾರೆ.
Colossians two three.
ಕೊಲೊಸ್ಸೆ ಎರಡು ಮೂರರ ಪ್ರಕಾರ
In Jesus is hid treasures of wisdom and knowledge.
ಯೇಸುವಿನಲ್ಲಿಯೇ ಜ್ಞಾನ ನಿಧಿ ನಿಕ್ಷೇಪ ಅಡಗಿದೆ.
You will receive treasures of wisdom and knowledge as you receive Jesus in your heart.
ಆ ವಿದ್ಯಾ ಜ್ಞಾನ ನಿಧಿ ನಾವು ಯೇಸುವನ್ನು ಹೊಂದಿಕೊಳ್ಳುವಾಗ ಅದನ್ನು ನಾವು ಹೊಂದಿಕೊಳ್ಳುತ್ತೇವೆ.
As you receive Jesus,
ಯೇಸುವನ್ನು ನೀವು ಸ್ವೀಕರಿಸುವಾಗ
along with Him, you get the wisdom of Jesus.
ಯೇಸುವಿನೊಂದಿಗೆ ಆತನ ಜ್ಞಾನ ಹೊಂದಿಕೊಳ್ಳುತ್ತೀರಿ
Treasures of knowledge.
ಮತ್ತು ಆ ವಿದ್ಯಾ ನಿಧಿ
May it come into you in Jesus' name.
ಯೇಸುವಿನ ನಾಮದಲ್ಲಿ ನಿಮ್ಮಲ್ಲಿ ಬರಲಿ.
Fourthly, along with Jesus, you will get riches of this world.
ನಾಲ್ಕನೇದಾಗಿ ಯೇಸುವಿನೊಂದಿಗೆ ನೀವು ಈ ಲೋಕದ ಎಲ್ಲ ಐಶ್ವರ್ಯವನ್ನು ಹೊಂದುವಿರಿ.
Second Corinthians eight nine.
ಎರಡನೇ ಕೊರಿಂಥ ಎಂಟು ಒಂಬತ್ತರಲ್ಲಿ
Because Jesus became so poor, you and I can be made rich.
ನೀನು ನಾನು ಐಶ್ವರ್ಯವಂತನಾಗುವುದಕ್ಕಾಗಿಯೇ ಯೇಸು ಕ್ರಿಸ್ತನು ಆತನು ಬಡವನಾದನು.
Through His poverty, you and I can be made rich.
ಆತನ ಬಡತನದ ಮೂಲಕ ನೀನು ನಾನು ಐಶ್ವರ್ಯರಾಗುವೆವು.
He wants us to be rich,
ನಾವು ಐಶ್ವರ್ಯರಾಗಬೇಕೆಂದು ಬಯಸುತ್ತಾನೆ, ಆದರೆ ಹಣದ ಆಸೆಗಾಗಿ ಅಲ್ಲ.
but never to have the love of money. That's why along with Jesus, He gives us riches.
ಅದಕ್ಕಾಗಿ ಯೇಸುವಿನೊಂದಿಗೆ ಮಾತ್ರ ತನ್ನ ಐಶ್ವರ್ಯವನ್ನು ಕೊಡುತ್ತಾನೆ.
We are contented with Jesus, and every other blessing is added to us.
ಯೇಸುವಿನೊಂದಿಗೆ ಮಾತ್ರ ನಾವು ತೃಪ್ತಿಗೊಳ್ಳುತ್ತೇವೆ, ಆದರೆ ಬೇರೆ ಎಲ್ಲ ಆಶೀರ್ವಾದಗಳು ಕೂಡಿಸಲ್ಪಡುತ್ತವೆ.
And finally, we receive power that is in Jesus
ಕೊನೆಯದಾಗಿ ಯೇಸುವಿನಲ್ಲಿರುವಂತಹ ಬಲವನ್ನು ಕೊಡುತ್ತಾನೆ,
to deliver those who are oppressed of the devil
ಸೈತಾನನಿಂದ ಬಾಧಿಸಲ್ಪಡುತ್ತಿರುವವರನ್ನು ಬಿಡುಗಡೆ ಮಾಡುವುದಕ್ಕಾಗಿ
and to do good.
ಮತ್ತು ಒಳ್ಳೆಯದನ್ನು ಮಾಡುವುದಕ್ಕಾಗಿ.
Acts one eight,
ಅಪೊಸ್ತಲ ಕೃತ್ಯ ಒಂದು ಎಂಟು,
Acts ten thirty-eight.
ಅಪೊಸ್ತಲ ಕೃತ್ಯ ಹತ್ತು ಮೂವತ್ತೆಂಟು.
We receive this power through the Holy Spirit, who is the Spirit of Jesus.
ಯೇಸುವಿನ ಆತ್ಮವಾಗಿರುವಂಥ ಪವಿತ್ರಾತ್ಮನ ಮೂಲಕ ಈ ಬಲ ಹೊಂದುತ್ತೇವೆ
And miracles happen through us.
ಮತ್ತು ನಮ್ಮ ಮೂಲಕ ಅದ್ಭುತಗಳು ನಡೆಯುತ್ತವೆ.
Mark sixteen seventeen.
Mark ಹದಿನಾರು ಹದಿನೇಳು.
Demons flee.
ದುರಾತ್ಮಗಳು ಓಡಿ ಹೋಗುತ್ತವೆ.
We are able to speak in new tongues the will of God.
ದೇವರ ಚಿತ್ತವಾಗಿರುವ ಹೊಸ ಭಾಷೆಯನ್ನು ಮಾತಾಡುತ್ತೇವೆ.
May God give you this blessing.
ಈ ಆಶೀರ್ವಾದ ಕರ್ತನು ಕೊಡಲಿ.
Along with Jesus,
ಯೇಸುವಿನೊಂದಿಗೆ
may you have all these blessings richly and freely.
ಈ ಎಲ್ಲ ಆಶೀರ್ವಾದಗಳು ಅತ್ಯಧಿಕವಾಗಿ ಮತ್ತು ಉಚಿತವಾಗಿ ಹೊಂದಿರಿ ಯೇಸುವಿನ ನಾಮದಲ್ಲಿ, ಆಮೇನ್.
In Jesus' name, Amen.